ನಿಮ್ಮ ಬಜೆಟ್ಗೆ ತಕ್ಕಂಥ ಎರಡು ಕಾರ್ಗಳು, ಅವುಗಳ ಫೀಚರ್ಸ್, ಕಂಡೀಷನ್ ತಿಳಿಯುವ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೊಂದು ಮಾಡೆಲ್ನ ಫಸ್ಟ್ ಓನರ್ ಆಗಿರುವ, ಎಂಟು ಸಾವಿರ ಕಿಲೋಮೀಟರ್ ಓಡಿರುವ electrical vehicle Nexon X Z plus E V ಮಾರಾಟಕ್ಕಿದೆ. ಈ ಗಾಡಿಯ ಫೀಚರ್ಸ್ ಬಂದುಬಿಟ್ಟು A C, power steering, power windows, leather seat cover, parking sensor, six air bags ಹಾಗೂ ಸ್ಟೇರಿಂಗ್ ಮೌಂಟೆಡ್ ಆಡಿಯೋ ಕಂಟ್ರೋಲ್ ಹಾಗೂ ಆಟೋ ಕಂಟ್ರೋಲ್, ಫುಲ್ಲಿ ಲೋಡೆಡ್ ಗಾಡಿಯಾಗಿದೆ. ಟೈರ್ ಬಂದುಬಿಟ್ಟು ಹೊಸ ಟೈರ್ ಇರುತ್ತೆ. ವೆಹಿಕಲ್ ಬಂದುಬಿಟ್ಟು ಗುಡ್ ಕಂಡೀಷನಲ್ಲಿದೆ. ಶೋರೂಮ್ ಮೇಂಟೆನೆನ್ಸ್ ಕೂಡ ಇರುತ್ತೆ. ಎರಡು ಸಾವಿರದ ಹತ್ತೊಂಬತ್ತು ಮಾಡೆಲ್ನ ಸೆಕೆಂಡ್ ಓನರ್ ಆಗಿರುವ, ಎಪ್ಪತ್ತೊಂದು ಸಾವಿರ ಕಿಲೋಮೀಟರ್ ಓಡಿರುವ ಕ್ವಿಡ್ ಆರ್ ಎಕ್ಸ್ ಟಿ ಮಾರಾಟಕ್ಕಿದೆ. ಇದು ಬಂದುಬಿಟ್ಟು ಪೆಟ್ರೋಲ್ ವೇರಿಯಂಟ್ ಆಗಿರುತ್ತೆ ಮತ್ತು ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇರುತ್ತೆ. ಈ ಗಾಡಿಯ ಫೀಚರ್ಸ್ ಬಂದುಬಿಟ್ಟು A C, power steering, power Android system, air bag ಕೂಡ ಇರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ದಿವಿ ಕಾರ್ಸ್ ಆ್ಯಂಡ್ ಬೈಕ್ಸ್ನ ಕಾಂಟ್ಯಾಕ್ಟ್ ಮಾಡಿ ಹಾಗೂ ಹೆಚ್ಚಿನ ವೀಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ವೀಡಿಯೋಗಳನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.